ಮಾನಸಿಕ ಒತ್ತಡದಿಂದ ತುಂಬಾ ಒದ್ದಾಡ್ತಾ ಇದ್ದೆ ನಾನು.
ಹಾ.
ಆ ನಿಮ್ಮ ಕ್ಲಾಸ್ ಅಟೆಂಡ್ ಮಾಡಿದ್ಮೇಲೆ ಮಾನಸಿಕ ಒತ್ತಡದಿಂದ ತುಂಬಾ ದೂರ ಆಗ್ತಾ ಇದೀನಿ ಅಂತ ನನಗೆ ಅನಿಸ್ತಾ ಇದೆ ಒಂದು.
ಹಾ.
ಆಮೇಲೆ ಸೆಲ್ಫ್ ಡಿಸಿಷನ್ ತಗೊಳಕ್ಕೆ ತುಂಬಾ ನಾನು ಒದ್ದಾಡ್ತಾ ಇದ್ದೆ. ಆ ಶಕ್ತಿ ಇದ್ರು ನಾನು ಮಾಡಬಲ್ಲೆ ಅಂತ ಇದ್ರೂನು ಒದ್ದಾಡ್ತಾ ಇದ್ದೆ.
ಹ್ಮ್. ಹ್ಮ್.
ಮತ್ತೆ ಈ ಕ್ಲಾಸ್ ಅಟೆಂಡ್ ಮಾಡಿದ್ಮೇಲೆ ಆ ಒಂದು ಶಕ್ತಿ ನನ್ನಲ್ಲಿ ಚೈತನ್ಯ ಹುಟ್ಟಿದೆ.
ಗುರುಜಿ, ನಮ್ಗೆ ಈಗ ತುಂಬಾ ಚೆನ್ನಾಗಿ ನಿದ್ದೆ ಬರ್ತಾ ಇದೆ ಒಂದನೇದು.
ನಮಸ್ತೆ. ಹ್ಮ್ ಹ್ಮ್.
ಎರಡನೇದು ಭಯ ಕಮ್ಮಿ ಆಗಿದೆ. ಏನಾದ್ರೂ ಒಂದು ಸಂದರ್ಭ ಬಂದ ತಕ್ಷಣ, ಕಷ್ಟ ಬಂದ ತಕ್ಷಣ ಭಯ ಶುರುವಾಗೋದು, ಅದು ಕಡಿಮೆ ಆಗಿದೆ.
ಓಕೆ. ಹ್ಮ್.
ನನ್ಗೆ ಇವಾಗ ನಿದ್ದೆ ಎಲ್ಲ ತುಂಬಾ ಚೆನ್ನಾಗ್ ಬರ್ತಿದೆ.
ಓಕೆ. ಹ್ಮ್.
ತಲೆನೋವು ತಲೆನೋವು ಕಮ್ಮಿ ಆಗಿದೆ.
ಓಕೆ. ಹ್ಮ್.
ಅಥವಾ ಏನೇ ಪ್ರಾಬ್ಲಮ್ ಬಂದ್ರು ಅದನ್ನ ತುಂಬಾ ಚೆನ್ನಾಗ್ ನಿಭಾಯಿಸೋಷ್ಟು ಒಂಥರ ಗೊತ್ತಾಗಿದೆ ಇವಾಗ ನನ್ಗೆ.
Okay, wonderful.
Tension ಮಾಡ್ಕೊಂಡ್ಬಿಡ್ತಿದ್ದೆ ಬೇಗ, ಮತ್ತೆ ಎಲ್ಲಾ ಕೆಲ್ಸ ಗಡಿಬಿಡಿ ಮಾಡ್ಕೊಂಡು ಎಕ್ಸ್ಟ್ರಾ ಕೆಲ್ಸ ಆಗೋ ತರ ಮಾಡ್ಕೊಂತಿದ್ದೆ.
ಹಾ ಹಾ.
ಈಗ ತುಂಬಾ ಪ್ಲಾನ್ ಆಗಿ ತುಂಬಾ ಚೆನ್ನಾಗ್ ಕೆಲ್ಸಗಳಾಗ್ತದೆ ನಂಗೆ.
ಹಾ ಹಾ. Okay, wonderful. ಹಾ.
ಆಕ್ಚುಲಿ ನನಗೆ ತುಂಬಾ ಶಾರ್ಟ್ ಟೆಂಪರ್, ಕೋಪ ಜಾಸ್ತಿ ಬರುತ್ತೆ. ಅಂಡ್ ಫಸ್ಟ್ ಆಫ್ ಆಲ್ ನನ್ ಕನ್ನಡ ಸ್ವಲ್ಪ ಹಂಗಿಂಗಿರುತ್ತೆ, ಸೊ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೋಬಿಡಿ.
ಹ್ಮ್. ಪರವಾಗಿಲ್ಲ ನಾ ಹಾ. ಹಾ.
ಅಂಡ್ ಸ್ವಲ್ಪ ಇವಾಗ ಶಾಂತ, I'm I'm full of peaceful mind Guruji.
Okay.
And second thing, ನಿದ್ರೆ ಜಾಸ್ತಿ ಬರ್ತಾ ಇಲ್ಲ because of work tension. ನನ್ಗೆ ಅಷ್ಟು ನಿದ್ರೆ ಬರ್ತಾ ಇಲ್ಲ.
ಹಾ.
ಸೊ ಇವಾಗ ನಂಗೆ ರೆಸ್ಟ್ ಸಿಕ್ಕುವಾಗೆಲ್ಲ ನಾನು ಯೋಗ ನಿದ್ರೆ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಅಂಡ್ ಅವಾಗ ಬಾಡಿ ಪೇನ್ ಎಲ್ಲ ಸ್ವಲ್ಪ ರಿಲೀಫ್ ಆಗುತ್ತೆ.
ಹ್ಮ್.
I feel very comfortable with in yoga ನಿದ್ರೆ ಗುರುಜಿ.
ಓಕೆ.
ಅಂಡ್ ತುಂಬಾ ಜಾಸ್ತಿ ಇಂಪ್ರೂವ್ ಆಗಿದ್ದೀನಿ. ಎಲ್ರು ಕೇಳ್ತಾರೆ, ಏನಕ್ಕ ಇಷ್ಟು ಶಾಂತವಾಗಿ ಇದ್ದೀರಾ, ಬೈಯೋದಿಲ್ಲ, ಜಗಳ.
ಓಹೋ. ಹಾ ಹಾ. ಹಾ ಹಾ. ಅಂದ್ರೆ ಇವಾಗ ನಿದ್ದೆ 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 ಚೆನ್ನಾಗ್ ಬರಕ್ ಶುರು ಆಗಿದ್ಯಾ ಇಲ್ವಾ?
ಸೊ
ಇಲ್ಲ.
ಟೂ ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಇದೆ ಗುರುಜಿ. ರಿಯಲಿ ವೆರಿ ಯಾವಾಗಾದ್ರೂ ಸ್ವಲ್ಪ ಹಾ ಹಾ Once per day one one time ಮಾಡ್ತಾ ಇದೆ, ಇವಾಗ ಟ್ವೈಸ್ ಮಾಡ್ತಾ ಇದ್ದೀನಿ Guruji.
ಬರ್ತಾ ಇದೆ. Okay.
Thank you very much Guruji.
Okay, very good. ನಿಮ್ದು ಮದರ್ ಟಂಗ್ ತೆಲುಗುನಾ?
Yes yes.
ನನ್ಗೆ ಮೇನ್ ಹೇಳ್ಬೇಕಂದ್ರೆ ವೆಯ್ಟ್ ಲಾಸ್ ಆಗಿದೆ.
ಹೌದಾ?
ನಾಲ್ಕ್
ಎಷ್ಟ್ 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 ಕೆಜಿ?
ನಾಲ್ಕ್ ಕೆಜಿ ವೆಯ್ಟ್ ಲಾಸ್ ಆಗಿದೆ ಗುರುಜಿ.
ವಾವ್, ಗ್ರೇಟ್ ಗ್ರೇಟ್.
ಬಹಳ ವೆಯ್ಟ್ ಲಾಸ್.
ಹಾ.
ಎರಡನೇದ್ ಗುರುಜಿ, ಎಕ್ಸ್ಟ್ರಾ ಟಾಕಿಂಗ್ ಇಲ್ಲ. ಫೋನಲ್ಲಿ ಎಲ್ರ ಹತ್ರನು ಬರೀ ಊಟ ಆಯ್ತಾ ಅದನ್ನೇ ರಿಪೀಟ್ ರಿಪೀಟ್ ಎಲ್ರಿಗೂ ಕೇಳ್ತಾ ಇದ್ವಿ. ಈಗ ಟೋಟಲ್ ಯಾರ ಹತ್ರ ಎಕ್ಸ್ಟ್ರಾ ಮಾತಾಡಲ್ಲ, ಸುಮ್ನೆ ರಿಲೇಷನ್ ಹತ್ರ ಕಾಲ್ ಎಲ್ಲ ಇಲ್ಲದೇ ಇಲ್ಲ ಗುರುಜಿ.
ಹ್ಮ್ ಹ್ಮ್. ನೈಸ್, ವಂಡರ್.
ತುಂಬಾ ರಿಪೀಟ್ ಮಾಡ್ತಾ ಇದ್ದೆ, ಮರ್ವು ಮರ್ತೋಗ್ತಿತ್ತು. ಅದೇ ಒಂದ್ಸರಿ ಹೇಳಿದ್ದೆ, ಸಿಲಿಂಡರ್ ಆಫ್ ಮಾಡೋದಿರ್ಬೋದು, ಲಾಕ್ ಮಾಡ್ಕೊಂಡಿದ್ದೀನ ಇಲ್ವಾ ಅಂತ, ಅದೆಲ್ಲ ಕಡಿಮೆ ಆಗಿದೆ.
ಹಾ. ಹೌದು. ಹ್ಮ್.
ಆತಂಕ ಸುಮ್ ಸುಮ್ನೆ ಬೇಗ ಆತಂಕ ಆಗ್ತಿತ್ತು, ಅದ್ ಕಡಿಮೆ ಆಗಿದೆ. ಸ್ವಲ್ಪ ಬೇರೆ ಬೇರೆ ಯೋಚನೆಗಳಿಗೂ ಹೋಗ್ ಈಗ್ಲೂ ಹೋಗ್ತೀನಿ. ಮೊದ್ಲು ತುಂಬಾ ಹೊತ್ತು ಅದ್ರಲ್ಲೇ ಇರ್ತಿದ್ದೆ, ಆದ್ರೆ ಈಗ ಬೇಗ ವಾಪಸ್ ಬರೋ ತರ ಆಗಿದೆ.
ಹ್ಮ್. ವಂಡರ್ಫುಲ್.
ಅದೊಂದು. ಮತ್ತೆ ಆ, ಮುಂಜಾಗ್ರತೆಯಾಗಿ ನಾಳೆ ಇದನ್ನ ಮತ್ತೆ ಇವತ್ತೇ ಪೂರ್ವ ನಿಗದಿಪಡಿಸ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗಿದೆ ಗುರುಜಿ ಯೋಗ ನಿದ್ರೆ ಎಲ್ಲ.
ಓಕೆ.
ಕೆಜಿ ವೆಯ್ಟ್ ಲಾಸ್ ಆಗಿದೆ. ಮತ್ತೆ ಟೀ ಕಂಪ್ಲೀಟ್ ಬಿಟ್ಬಿಟ್ನಲ್ಲ, ಮತ್ತೆ ಇದು ಅಮೃತ ಭೋಜನ ಮಾಡ್ತಾ ಇದ್ದೀನಿ.
ಹಾ ಹಾ. ಹಾ. ಹಾ.
ಆ ಮತ್ತೆ ನಂಗೆ ಬಿ ಪಿ ಕಡಿಮೆ ಆಗಿದೆ. One fifty by eighty five ಇತ್ತು, ಇವಾಗ ಒನ್ ಟ್ವೆಂಟಿ, ಇವಾಗ ತ್ರೀ ಡೇಸ್ ಬ್ಯಾಕ್ ಅಲ್ಲಿ ಒನ್ ಟ್ವೆಂಟಿ ಫೈವ್ ಏಯ್ಟಿ ಬಂತು.
ಹ್ಮ್. ವಾ, ಆಲ್ಮೋಸ್ಟ್ ನಾರ್ಮಲ್ ಆಗೋಯ್ತು.
ಹಾ, ಆ, ಅದು ಕಡಿಮೆ ಆಯ್ತು.
ಓಕೆ. Nice.
ಮತ್ತೆ ನಂಗೆ ತುಂಬಾ ನಿದ್ದೆ ಮಧ್ಯದಲ್ಲಿ ಆ ಮಿಡ್ ನೈಟ್ ಅಲ್ಲೆಲ್ಲ ಎಚ್ಚರ ಆಗಿ ತುಂಬಾ ಭಯ ಭಯ ಆಗ್ತಾ ಇತ್ತು. ಅಂದ್ರೆ ಬಿ ಪಿ ಜಾಸ್ತಿ ಇದೆ ಅಂತ ಸರಿ ನಿದ್ದೆ ಬರ್ತಿರ್ಲಿಲ್ಲ.
Hmm.
ಇವಾಗ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೀನಿ. ಸೊ ನಂಗೆ ಆಲ್ಮೋಸ್ಟ್ ನಾನ್ ನಾರ್ಮಲ್ ಬಂದಿದ್ದೀನಿ ಅಂತ ನಂಗೆ ಕಂಪ್ಲೀಟ್ ಅನಿಸ್ತಾ ಇದೆ.
Okay. ವಂಡರ್ಫುಲ್.
ಈ ಒಂದು fifteen days ಗಿನ್ನ ಮೊದ್ಲು ಏನಿದ್ನೋ ಆ ಭಯ ಪೂರ್ತಿ ಹೊರಟೋಗಿದೆ, ಮತ್ತೆ ನಾರ್ಮಲ್ ಆಗಿದ್ದೀನಿ ಅನ್ಸ್ತಾ ಇದೆ.
Very ಹಾ ಹಾ. Nice. Nice, nice.
ಗುರುಗಳೇ, ಕೆಲವು ದಿವಸಗಳಿಂದ ನಾನು ಅನವಶ್ಯಕ ಭಾರವನ್ನು ಹೊರ್ತಾ ಇದ್ದೇನೆ ಅಂತ ಅನಿಸ್ತಾ ಇತ್ತು.
Hmm.
ಅನಗತ್ಯವಾದ ವಿಚಾರಗಳನ್ನು ಮೈ ಮೇಲೆ ಹೇರ್ಕೊಂಡು ಆ ವಿಚಾರಗಳಿಂದಲೇ ಎಲ್ಲನೂ ಪರಿಹಾರ ಆಗ್ತದೆ ಅನ್ನುವಂಥದ್ದು ಈಗ ಹೋಗಿದೆ, ಭಾರ ಕಡಿಮೆ ಆಗಿದೆ, ಒಳ್ಳೆ ನಿದ್ರೆ ಬರ್ತಾ ಇದೆ.
ಹ್ಮ್.
ನನ್ನಲ್ಲಿ ಆತ್ಮವಿಶ್ವಾಸ ನನ್ನ ಪ್ಲಸ್ ಪಾಯಿಂಟ್ ಯಾವಾಗ್ಲೂ, ಆದ್ರೆ ಅದನ್ನೆಲ್ಲೋ ಕಳ್ಕೊಂಡಿದ್ದೆ. ಈಗ ನಿಧಾನವಾಗಿ ಅದು ನನ್ನ ಹತ್ರ ಸೇರ್ತಾ ಬರ್ತಾ ಇದೆ ಅಂತ ಅನಿಸ್ತಾ ಇದೆ.
Hmm. ನೈಸ್. Hmm.
ನಿಮ್ಮಿಂದ ನನಗೆ ನಿಜವಾಗ್ಲೂ ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ಬೇಕು ನಾನು. ನನಗೆ ಆ, ಗಾಡೀಲಿ ಇಪ್ಪತ್ತೈದು ಕಿಲೋಮೀಟರ್ ನಾನು ಹೋಗ್ಬೇಕು ಆಫೀಸ್ಗೆ.
Hmm. ಹ್ಮ್.
ತುಂಬಾನೇ ಬಾಡಿ ಪೇನ್ ಇತ್ತು ನನಗೆ. ಅದೊಂದು ಬಾಡಿ ಪೇನು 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 ಅನ್ನೋದು ನನಗೆ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿತ್ತು.
Hmm. ಹ್ಮ್.
ಅದು ನಿಜವಾಗ್ಲೂ ನಿಮ್ಮ ಕ್ಲಾಸ್ ಸೇರ್ಕೊಂಡ್ಮೇಲೆ ನಿಜವಾಗ್ಲೂ ನಿಮ್ಗೆ ಎಷ್ಟು ಧನ್ಯವಾದಗಳು ಗೊತ್ತಿಲ್ಲ.
ಹ್ಮ್ ಹ್ಮ್.
ಫಸ್ಟ್ ಫಸ್ಟ್ ಡೇ ಕ್ಲಾಸ್ಗೆ ಅಟೆಂಡ್ ಮಾಡಿದ್ಮೇಲೆ ಸೆಕೆಂಡ್ ಡೇಗೆ ನನಗೆ ಇರ್ಲಿಲ್ಲ.
ಓಹೋ.
ಅವತ್ತಿಂದನು ಬಾಡಿ ಪೇನ್ ಇಲ್ಲ, ಬ್ಯಾಕ್ ಪೇನ್ ಇಲ್ಲ, ಹೆಡ್ಡೇಕ್ ಇರ್ತಾ ಇತ್ತು, ಹೆಡ್ಡೇಕ್ ಇಲ್ಲ.
ಹ್ಮ್. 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 ಹ್ಮ್.
ಆಮೇಲೆ ಆಫೀಸಲ್ಲೂ ಅಷ್ಟೇ, ಎಲ್ಲಾ ಡಿ ಜಿ ಎಂ ಇಂದ ಎಲ್ಲಾ ಕಡೆ ಎಕ್ಸಲೆಂಟ್ ವರ್ಕರೇ ನಾನು.
ಹ್ಮ್ ಹ್ಮ್.
ಬಟ್ ಏನಂದ್ರೆ ನಾಳೆ ಮಾಡೋದನ್ನ ಇವತ್ತೇ ಮಾಡ್ಬೇಕು ಅನ್ನೋದು ನನ್ನ ಚಾಲೆಂಜ್.
ಹ್ಮ್. ಹ್ಮ್ ಹ್ಮ್.
ಆ ತರ ಗಡಿಬಿಡಿ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಕ್ಲಾಸ್ ಸೇರ್ಕೊಂಡ್ಮೇಲೆ ನಾನು ಒಂದು ನಿಧಾನ, ಸಾವಧಾನ, ಆಮೇಲೆ ಮನೇಲೂ ಅಷ್ಟೇ ತುಂಬಾ ಸೆನ್ಸಿಟಿವ್ ನಾನು ಸಿಕ್ಕಾಪಟ್ಟೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಸೆನ್ಸಿಟಿವ್ನೆಸ್ ನ ಎಲ್ಲ ದೂರ ಮಾಡ್ಕೊಂಡು ದೂರ ಆಗಿದೆ ನನ್ನಲ್ಲಿ.
ಹ್ಮ್.
ಆಮೇಲೆ ಆ, ಮನೆ ಕಟ್ಟಬೇಕು ಅನ್ನೋದು ನನ್ನ ಆಸೆ ಇತ್ತು. ಈ ಒಂದು ನಿಮ್ ಕ್ಲಾಸ್ ಸೇರ್ಕೊಂಡ್ಮೇಲೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಆಲ್ರೆಡಿ ನಮ್ಮ ಸೈಟ್ ಅಲ್ಲಿ ಬೋರು ಹಾಕ್ಸಿದೀನಿ,
ಹ್ಮ್. ವಾವ್. ಹ್ಮ್.
ಬೋರು ಹಾಕ್ಸಿದೀನಿ. ಮತ್ತೆ ಆಲ್ರೆಡಿ ಮನೆ ಪ್ಲಾನ್ ಬ್ಲೂ ಪ್ರಿಂಟ್ ರೆಡಿ ಆಯ್ತು.
ಹ್ಮ್ ಹ್ಮ್.
ಎಲ್ಲ ನನಗೆ ಆ, ಒಳ್ಳೆ ಕೆಲಸಗಳು ಆಯ್ತು ಗುರುಜಿ.
ಗ್ರೇಟ್.
ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಾನು ತುಂಬಾನೇ ಪಾಸಿಟಿವ್ ಆಗಿ ಥಿಂಕಿಂಗ್ ಮಾಡ್ತೀನಿ.
Nice. Congratulations. ಹ್ಮ್.
ನೀವು ಹೇಳ್ದಂಗೆ ಎನಿ ಟೈಮು ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು ಥಿಂಕ್ ಮಾಡ್ಬೇಕು ಅಂದ್ರಲ್ಲ, ನಾನು ಪಾಸಿಟಿವ್ ಬಗ್ಗೆನೇ ಯೋಚನೆ ಮಾಡ್ತೀನಿ.
ಹ್ಮ್.
ಇವಾಗ ನೆಗೆಟಿವ್ ಬಗ್ಗೆ ಜಾಸ್ತಿ ನಾನು ಅಲೋ ಮಾಡಲ್ಲ ಬಾಡಿಗಳು.
ಮೊದಲನೇದು ನನಗೆ ಶಾಂತಿ ಸಮಾಧಾನ ಆಗಿದೆ.
ಹ್ಮ್.
ಆಮೇಲೆ ನಿದ್ರೆ ಚೆನ್ನಾಗಿ ಮಾಡ್ತಾ ಇದ್ದೀನಿ.
ಹ್ಮ್.
ಆಮೇಲೆ ಅತಿಯಾಗಿ ಆಲೋಚನೆ ಮಾಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಆಲೋಚನೆ, ಬೆಳಗ್ಗಿಂತ ಸಾ ರಾತ್ರಿವರೆಗೂ ಅತಿಯಾಗಿ ಆಲೋಚನೆ ಮಾಡ್ತಿದ್ದೆ.
ಹ್ಮ್.
ಈಗ ಆಲೋಚನೆಗಳೆಲ್ಲ ಕಡಿಮೆ ಆಗ್ತಾ ಇದ್ದಾವೆ.
Okay. ವಂಡರ್ಫುಲ್.
ಆಮೇಲೆ ಕಾನ್ ಕಾನ್ಫಿಡೆನ್ಸ್ ಲೆವೆಲ್ಗೂ ಕಡಿಮೆ, ಫುಲ್ ಕುಗ್ಗಿ ಬಿಟ್ಟಿದ್ದೆ. ಈಗ ಸ್ವಲ್ಪ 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 ಕಾನ್ಫಿಡೆನ್ಸ್ ಲೆವೆಲ್ ಬರ್ತಾ ಇದೆ.
ಹ್ಮ್. ನೈಸ್. ಹಾ, ಜೈ ಗುರುದೇವ್.
ಗುರುಜಿ, ನನಗೆ ಈ ನೆಗೆಟಿವ್ ಥಾಟ್ಸ್ ನ ಯಾವ ತರ ಕಡಿಮೆ ಮಾಡ್ಕೋಬೇಕನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಯ್ತು ಗುರುಜಿ.
ಓಕೆ.